ಮಲಯಾಳಂ ಚಿತ್ರರಂಗದ ಪ್ರಮುಖ ನಟಿ ಪ್ರಜ್ಞಾ ನಾಗ್ರಾ ಅವರ ಖಾಸಗಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸೋರಿಕೆಯಾಗಿದ್ದು ವೈರಲ್ ಆಗಿದೆ. ಈ ವಿಷಯದ ಬಗ್ಗೆ ಪ್ರಜ್ಞಾ ಇನ್ನೂ ಅಧಿಕೃತವಾಗಿ ಯಾವುದೇ ಹೇಳಿಕೆಯನ್ನು ಬಿಡುಗಡೆ ಮಾಡಿಲ್ಲ. ಈ ಘಟನೆಯು ಸೋಷಿಯಲ್ ಮೀಡಿಯಾದಲ್ಲಿ ಸೋರಿಕೆಯಾದ ನಂತರ ಪ್ರಸಿದ್ಧ ವ್ಯಕ್ತಿಗಳ ಗೌಪ್ಯತೆ ಬಗ್ಗೆ ಕಳವಳ ವ್ಯಕ್ತವಾಗುತ್ತಿದೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಪಾಕಿಸ್ತಾನದ ಪ್ರಸಿದ್ಧ ವ್ಯಕ್ತಿಗಳ ಹಲವಾರು ಖಾಸಗಿ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಈ ಪ್ರಸಿದ್ಧ ವ್ಯಕ್ತಿಗಳು ಖ್ಯಾತಿಗಾಗಿ ತಮ್ಮದೇ ವಿಡಿಯೋಗಳನ್ನು ಸೋರಿಕೆ ಮಾಡಿದ್ದಾರೆ ಎಂದು ಕೆಲವರು ಆರೋಪಿಸಿದರೆ, ಇತರರು ಇದನ್ನು ಪ್ರಚಾರದ ಸ್ಟಂಟ್ ಎಂದು ಕರೆದಿದ್ದಾರೆ. ಈ ನಡುವೆ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಹಲವರ ಖಾಸಗಿ ವಿಡಿಯೋಗಳು ಸೋರಿಕೆಯಾಗಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಸೋಷಿಯಲ್ ಮೀಡಿಯಾದ ಪ್ರಸಿದ್ಧ ವ್ಯಕ್ತಿ ಮಿನಾಹಿಲ್ ಮಲಿಕ್ ಅವರ ವಿಡಿಯೋ ಮೊದಲ ಬಾರಿಗೆ ಸೋರಿಕೆಯಾಗಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಅವರು ಅದನ್ನು ನಕಲಿ ವಿಡಿಯೋ ಎಂದು ಹೇಳಿದ್ದರು ಮತ್ತು ಫೆಡರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ದೂರು ನೀಡಿದ್ದಾರೆ. ಇದಾದ ನಂತರ ಪಾಕಿಸ್ತಾನದ ನಟಿ ಗಾಯಕಿ ಮಿಶಿ ಖಾನ್ ಅವರು ಮಿನಾಹಿಲ್ ತನ್ನ ವಿಡಿಯೋವನ್ನು ಪ್ರಚಾರಕ್ಕಾಗಿ ಸೋರಿಕೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದರು. ಮಿಶಿ ಕರೀನಾ ಕಪೂರ್ ಖಾನ್ ಅವರ ಹೀರೋಯಿನ್ ಚಿತ್ರದಲ್ಲಿ ಇದೇ ರೀತಿಯ ದೃಶ್ಯವಿದ್ದು, ಹಾಗಾಗಿ ಅವರು ಇದೇ ರೀತಿಯ ಹಗರಣವನ್ನು ಮಾಡಿದ್ದಾರೆ ಎಂದಿದ್ದಾರೆ. ಮಿನಾಹಿಲ್ ಮಲಿಕ್ ನಂತರ ಕನ್ವಾಲ್ ಅಫ್ತಾಬ್, ಮತಿರಾ ಮೊಹಮ್ಮದ್, ಇಮ್ಶಾ ರೆಹಮಾನ್ ಮತ್ತು ಮರಿಯಂ ಫೈಸಲ್ ಅವರ ಖಾಸಗಿ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸೋರಿಕೆಯಾಗಿವೆ. ಪ್ರಜ್ಞಾ ನಾಗ್ರಾ ಸದ್ಯ ಹಲವು ಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಪ್ರಜ್ಞಾ ಅಭಿನಯದ ತೆಲುಗು ಚಿತ್ರ ಲಗ್ನಂ ಇತ್ತೀಚೆಗೆ ತೆರೆಕಂಡಿತ್ತು. ಇದರಲ್ಲಿ ಸಾಯಿ ರೋನಕ್, ರಾಜೇಂದ್ರ ಪ್ರಸಾದ್, ರೋಹಿಣಿ, ವಡ್ಲಮಣಿ ಶ್ರೀನಿವಾಸ್, ರಘುಬಾಬು, ಎಲ್ಬಿ ಶ್ರೀರಾಮ್, ತಗಿರಿ, ಕೃಷ್ಣುಡು ಮತ್ತು ರಚ್ಚಾ ರವಿ ಮತ್ತಿತರರು ನಟಿಸಿದ್ದರು. ಪ್ರಜ್ಞಾ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ತಮಿಳು ಚಿತ್ರ ಅವರಲೂರು ಮುಕ್ಕಿಯುಂಬ ಮೂಲಕ ಪಾದಾರ್ಪಣೆ ಮಾಡಿದರು. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಅವರು ಮಲಯಾಳಂ ಚಿತ್ರ ನದಿಗಳಿಲ್ ಸುಂದರಿ ಯಮುನಾದಲ್ಲಿ ನಟಿಸಿದ್ದರು. ಮಲಯಾಳಂ ಚಿತ್ರ ಪಾಕಿಸ್ತಾನದ ಖ್ಯಾತ model roma michae ಅವರು ಬಿಕಿನಿಯಲ್ಲಿ ಧರಿಸಿ ಸೌಂದರ್ಯ ಸ್ಪರ್ಧೆಯಲ್ಲಿ ರ್ಯಾಂಪ್ ವಾಕ್ ಮಾಡುತ್ತಿರುವ ವಿಡಿಯೋವನ್ನು ಹಂಚಿಕೊಂಡ ನಂತರ ದೊಡ್ಡ ವಿವಾದಕ್ಕೆ ಕಾರಣವಾಗಿದ್ದರು. ಆದರೆ ಈ ಒಂದೇ ಒಂದು ವಿಡಿಯೋದಿಂದ ಅವರು ಇಂಟರ್ನೆಟ್ ಸೆನ್ಸೇಷನ್ ಆಗಿಬಿಟ್ಟಿದ್ದರು. ಮಿಸ್ ಗ್ರ್ಯಾಂಡ್ ಇಂಟರ್ನ್ಯಾಷನಲ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಮಿಸ್ ಗ್ರ್ಯಾಂಡ್ ಪಾಕಿಸ್ತಾನ್ ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ರೋಮಾ ಮೈಕೆಲ್ ಬಿಕಿನಿ ಧರಿಸಿ ತನ್ನ ರಾಂಪ್ ವಾಕ್ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದರು. ಆದರೆ ವರದಿಗಳ ಪ್ರಕಾರ ಭಾರೀ ವಿವಾದದ ಕಾರಣ ಶೀಘ್ರದಲ್ಲೇ ಕ್ಲಿಪ್ ಅನ್ನು ಅಳಿಸಬೇಕಾಯಿತು. ಹಿಂದೂಸ್ತಾನ್ ಟೈಮ್ಸ್ ಪ್ರಕಾರ ಅನೇಕ ನೆಟ್ಟಿಗರು ನಟಿಯ ಈ ಬಿಕಿನಿ ವಾಕ್ ವಿಡಿಯೋ ಕ್ಲಿಪ್ ಅವರ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಲಭ್ಯವಿಲ್ಲ ಎನ್ನುವುದನ್ನು ನೋಡಿದ್ದಾರೆ. ಪಾಕಿಸ್ತಾನದವರಾಗಿರೋ ರೋಮಾ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪಾಕ್ ಹೆಸರು ಹೇಳಿದ್ದರು.
ಆದರೆ ಆ ನಂತರ ವಿಡಿಯೋ ಡಿಲೀಟ್ ಮಾಡಿದರು. ಅವರ ಅಧಿಕೃತ ಇನ್ಸ್ಟಾಗ್ರಾಂ ಖಾತೆಯಿಂದ ವಿಡಿಯೋವನ್ನು ಅಳಿಸಲಾಗಿದ್ದು, ಅದು ಈಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಇತ್ತೀಚೆಗೆ ರೋಮಾ ಮೈಕಲ್ ಅವರು ಪಾಡ್ಕಾಸ್ಟ್ ಒಂದರಲ್ಲಿ ಮಾತನಾಡುವಾಗ ಮಾಡೆಲಿಂಗ್ ನಂತರ ತಾವು ಎದುರಿಸಿದ ಘಟನೆ, ಅನುಭವಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದರು. ಮಿಸ್ ವರ್ಲ್ಡ್ ಗ್ರ್ಯಾಂಡ್ ಶೋನಲ್ಲಿ ಮಿಸ್ ಪಾಕಿಸ್ತಾನ್ ಆಗಿ ರೋಮಾ ಮೈಕೆಲ್. ಪಾಕಿಸ್ತಾನದ ಸ್ಥಳೀಯ ಮಾಧ್ಯಮಗಳು ಈ ಕಥೆಯನ್ನು ಪ್ರಸಾರ ಮಾಡಲಿಲ್ಲ. ಮಹಿಳೆಯರ ದೇಹವನ್ನು ತೋರಿಸಬಾರದು ಎನ್ನುವ ಇಸ್ಲಾಮಿ ಧರ್ಮಾಂಧತೆಯಿಂದಾಗಿ ರೋಮಾ ಪಡೆಯಬೇಕಾಗಿದ್ದಷ್ಟು ಮನ್ನಣೆ ಪಡೆಯಲಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬರೆಯಲಾಗಿತ್ತು. ರೋಮಾ ಅವರು ಎಫ್ಎಚ್ಎಂ ಪಾಕಿಸ್ತಾನ ಪಾಡ್ಕಾಸ್ಟ್ನಲ್ಲಿ ಮಾತನಾಡಿದ್ದಾರೆ. ಈ ವೇಳೆ ನಿರೂಪಕನ ಜೊತೆ ಮಾತನಾಡಿದ ರೋಮಾ ಅವರು, ನಾವು ತುಂಬಾ ಹಿಂದೆ ಇದ್ದೇವೆ, ಪ್ರಪಂಚ ತುಂಬಾ ಮುಂದೆ ಸಾಗಿದೆ ಎಂದಿದ್ದಾರೆ. ಎಷ್ಟು ವರ್ಷ ಎಂದು ಕೇಳಿದಾಗ ತುಂಬಾನೇ ಹಿಂದೆ ಇದ್ದೇವೆ ಎಂದಿದ್ದಾರೆ. ಇಪ್ಪತ್ತು ಮೈನಸ್ ಮೂವತ್ತು ವರ್ಷ ಹಿಂದೆ ಇದ್ದೇವೆ ಎಂದಿದ್ದಾರೆ. ನನ್ನ ಫ್ರೆಂಡ್ಸ್ ನನ್ನನ್ನು ಪಾಕಿಸ್ತಾನಕ್ಕೆ ಸದ್ಯ ಬರಬೇಡ ಎಂದರು. ನಿನಗೆ ಏನಾಗಬಹುದು ಎಂದು ಹೇಳಲು ಸಾಧ್ಯವಿಲ್ಲ. ಮನೆಯವರನ್ನು ನೋಡಬೇಕಾದಾಗ ಮಾಸ್ಕ್ ಹಾಕಿ ಹೋಗುತ್ತೇನೆ. ನನಗೆ ಅಲ್ಲಿ ಬದುಕಲು, ಅಲ್ಲಿ ಕೆಲಸ ಮಾಡಲು ತುಂಬಾ ಕಷ್ಟ ಎಂದು ಹೇಳಿದ್ದಾರೆ. ನನಗೆ ಬಾಲಿವುಡ್, ಹಾಲಿವುಡ್ನಲ್ಲಿ ಸಿನಿಮಾ ಮಾಡಬೇಕೆಂದು ಇದೆ. ನಾನು ದೊಡ್ಡ ಇಂಟರ್ ನ್ಯಾಷನಲ್ ಫ್ಯಾಷನ್ ಶೋನಲ್ಲಿ ಭಾಗವಹಿಸಬೇಕು ಎಂದು ಕನಸು ಕಾಣುತ್ತೇನೆ ಎಂದು ನಟಿ ಹೇಳಿದ್ದಾರೆ. ನಟಿಯ ವಿಡಿಯೋ ಸದ್ಯ ವೈರಲ್ ಆಗಿದ್ದು, ಅವರು ಪಾಕಿಸ್ತಾನ ಮೂವತ್ತು ವರ್ಷ ಹಿಂದೆ ಇದೆ ಎನ್ನುವ ಹೇಳಿಕೆ ಸಖತ್ ವೈರಲ್ ಆಗಿದೆ. ರೋಮಾ ಮೈಕೆಲ್ ಪಾಕಿಸ್ತಾನದ ಹೆಸರಾಂತ ಮಾಡೆಲ್ ಆಗಿದ್ದು, ಅವರು ಮಿಸ್ ಗ್ರ್ಯಾಂಡ್ ಪಾಕಿಸ್ತಾನ್ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಮಿಸ್ ಚಾರ್ಮ್ ಪಾಕಿಸ್ತಾನ್ ಎರಡು ಸಾವಿರ ಇಪ್ಪತ್ಮೂರನಂತಹ ಸೌಂದರ್ಯ ಸ್ಪರ್ಧೆಗಳನ್ನು ಗೆದ್ದಿದ್ದಾರೆ. ಅದಲ್ಲದೆ ಅವರು ಕಹೆ ದಿಲ್ ಜಿದೇರ್ ತು ಜಿಂದಗಿ ಹೈ ಮತ್ತು ಪ್ಯಾರಿ ನಿಮ್ಮು ಮುಂತಾದ ಸಿನಿಮಾ ಮತ್ತು ಟಿವಿ ಶೋಗಳಲ್ಲಿ ನಟಿಸಿರುವ ನಟಿ ಫೇಮಸ್ ಆಗಿದ್ದಾರೆ. ಅವರ ಮುಂಬರುವ ಚಿತ್ರ ದೆಹಲಿ ಗೇಟ್ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷದ ಅವರು ಪಾಕಿಸ್ತಾನದ ಲಾಹೋರ್ನಲ್ಲಿ ನೆಲೆಸಿದ್ದಾರೆ. ದಕ್ಷಿಣ ಏಷ್ಯಾ ವಿಶ್ವವಿದ್ಯಾಲಯದಿಂದ ಬಿಟೆಕ್ನಲ್ಲಿ ಪದವಿ ಪಡೆದಿದ್ದಾರೆ. ಪಾಕಿಸ್ತಾನದ ತೊಂಬತ್ತರ ದಶಕದಲ್ಲಿ ವಿವಾದಗಳಿಂದ ಸುದ್ದಿಯಾಗಿದ್ದ ಅಕರಣ್ ಅರ್ಜುನ್ ಚಿತ್ರದ ನಟಿ ಮಮತಾ ಕುಲಕರ್ಣಿ ಇದೀಗ ಭಾರತಕ್ಕೆ ವಾಪಸ್ಸಾಗಿದ್ದು, ಅಕ್ರಮ ಮಾದಕವಸ್ತು ಕಳ್ಳಸಾಗಣೆ ಆರೋಪದ ಮೇಲೆ ಜೈಲು ಸೇರಿದ್ದ ವಿಕ್ಕಿ ಗೋಸ್ವಾಮಿಯನ್ನು ನಾನು ಮದುವೆಯಾಗಿಲ್ಲ, ಈಗಲೂ ನಾನು ಸಿಂಗಲ್ ಆಗಿದ್ದೇನೆ ಎಂದು ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ನಂತರ ಭಾರತಕ್ಕೆ ಮರಳಿರುವ ಮಾಜಿ ನಟಿ ವಿಕ್ಕಿ ಗೋಸ್ವಾಮಿ ಅವರೊಂದಿಗಿನ ಸಂಬಂಧದ ಬಗ್ಗೆ ಸಿಎನ್ಎನ್ ನ್ಯೂಸ್ ಹದಿನೆಂಟು ಜೊತೆ ಮಾತನಾಡಿದ್ದಾರೆ. ವಿಕ್ಕಿ ಗೋಸ್ವಾಮಿ ತನ್ನ ಪತಿ ಅಲ್ಲ ಎಂದು ಹೇಳಿಕೊಂಡಿದ್ದು, ತಾನು ಇನ್ನೂ ಅವಿವಾಹಿತೆ ಎಂದು ಬಹಿರಂಗಪಡಿಸಿದ್ದಾರೆ. ನಾನು ವಿಕ್ಕಿಯನ್ನು ಮದುವೆಯಾಗಿಲ್ಲ, ಅವನು ನನ್ನ ಗಂಡನಲ್ಲ, ನಾನು ಇನ್ನೂ ಒಂಟಿ. ನಾನು ಯಾರನ್ನೂ ಮದುವೆಯಾಗಿಲ್ಲ. ವಿಕ್ಕಿ ಮತ್ತು ನಾನು ಸಂಬಂಧ ಹೊಂದಿದ್ದೆವು, ಆದರೆ ನಾನು ಅವನನ್ನು ನಾಲ್ಕು ವರ್ಷಗಳ ಹಿಂದೆ ನಿರ್ಬಂಧಿಸಿದೆ ಎಂದು ಮಮತಾ ತಿಳಿಸಿದ್ದಾರೆ. ವಿಕ್ಕಿ ಒಬ್ಬ ಒಳ್ಳೆಯ ಮನುಷ್ಯ, ಒಳ್ಳೆಯ ಮನಸ್ಸುಳ್ಳವನು. ಚಿತ್ರರಂಗದ ಎಲ್ಲರೂ ಅವರನ್ನು ಭೇಟಿ ಮಾಡುತ್ತಿದ್ದರು, ಹಾಗಾಗಿ ನಾನು ಅವರನ್ನು ಭೇಟಿ ಮಾಡಲು ಹೋಗಿದ್ದೆ.
ಆದರೆ ಚಿತ್ರರಂಗದಿಂದ ವಿಕ್ಕಿಯನ್ನು ಭೇಟಿಯಾದ ಕೊನೆಯ ವ್ಯಕ್ತಿಯೂ ನಾನೇ. ಅವನ ಸತ್ಯದ ಬಗ್ಗೆ ನನಗೆ ತಿಳಿದಾಗ ನಾನು ಅವನನ್ನು ಬಿಟ್ಟುಬಿಟ್ಟೆ. ಅವರು ದುಬೈ ಜೈಲಿನಲ್ಲಿದ್ದರು. ಅವರನ್ನು ಜೈಲಿನಿಂದ ಹೊರತರಲು ನಾನು ಧ್ಯಾನ ಮಾಡತೊಡಗಿದೆ. ವಿಕ್ಕಿ ಎರಡು ಸಾವಿರ ಹನ್ನೆರಡರಲ್ಲಿ ಜೈಲಿನಿಂದ ಹೊರಬಂದರು. ನಾನು ಅವರನ್ನು ಎರಡು ಸಾವಿರ ಹದಿನಾರರಲ್ಲಿ ಭೇಟಿಯಾಗಿದ್ದೆ. ಅದರ ನಂತರ ಅವರನ್ನು ಮತ್ತೆ ಬಂಧಿಸಲಾಯಿತು. ಅವನು ಈಗ ನನ್ನ ಮಾಜಿ. ನಾನು ಅವನನ್ನು ತೊರೆದಿದ್ದೇನೆ ಎಂದು ಹೇಳಿದ್ದಾರೆ. ಮಮತಾ ಕುಲಕರ್ಣಿ ಭಾರತಕ್ಕೆ ಮರಳುವುದು ತನ್ನ ನಟನಾ ವೃತ್ತಿಯನ್ನು ಪುನರುಜ್ಜೀವನಗೊಳಿಸುವ ಬಯಕೆಯಿಂದಲ್ಲ, ಬದಲಾಗಿ ಮುಂಬರುವ ಕುಂಭಮೇಳವನ್ನು ವೀಕ್ಷಿಸಲು ಎಂದು ಸ್ಪಷ್ಟಪಡಿಸಿದ್ದಾರೆ. ನಾನು ಇಪ್ಪತ್ತೈದು ವರ್ಷಗಳಿಂದ ಭಾರತದ ಹೊರಗಿದ್ದೆ. ನಾನು ನನ್ನನ್ನೇ ಹುಡುಕುತ್ತಿದ್ದೆ. ಈಗ ಕುಂಭಮೇಳ ನಡೆಯಲಿದ್ದು ಇಲ್ಲಿಗೆ ಬಂದಿದ್ದೇನೆ, ಆದರೆ ಮತ್ತೆ ಚಿತ್ರರಂಗಕ್ಕೆ ಹೋಗುವುದಿಲ್ಲ. ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿದ್ದೇನೆ. ಹಾಗೆಯೇ ನಾನು ಬಿಗ್ ಬಾಸ್ಗಾಗಿ ಭಾರತಕ್ಕೆ ಬಂದಿಲ್ಲ. ನಾನು ಎರಡು ಸಾವಿರರಲ್ಲಿ ಭಾರತವನ್ನು ತೊರೆದಾಗ ನಾನು ಚಿತ್ರರಂಗದಲ್ಲಿ ಅಗ್ರ ನಟಿಯಾಗಿದ್ದೆ. ನನಗೆ ನಲವತ್ಮೂರು ಚಲನಚಿತ್ರಗಳ ಆಫರ್ಗಳು ಇದ್ದವು. ನಾನು ಇದೆಲ್ಲವನ್ನೂ ಬಿಟ್ಟು ಈಗ ಮತ್ತೆ ಚಿತ್ರರಂಗಕ್ಕೆ ಬರಲು ಬಯಸುವುದಿಲ್ಲ ಎಂದು ಅವರು ಹೇಳಿದ್ದಾರೆ. ಅಕ್ರಮ ಮಾದಕವಸ್ತು ಕಳ್ಳಸಾಗಣೆ ಆರೋಪದ ಮೇಲೆ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಹತ್ತು ವರ್ಷಗಳ ಶಿಕ್ಷೆಗಾಗಿ ವಿಕ್ಕಿ ಗೋಸ್ವಾಮಿ ದುಬೈನಲ್ಲಿ ಜೈಲಿನಲ್ಲಿದ್ದರು. ಜೈಲಿನಲ್ಲಿದ್ದಾಗ ಮಮತಾ ಕುಲಕರ್ಣಿ ಅವರನ್ನು ಆಗಾಗ್ಗೆ ಭೇಟಿ ಮಾಡುತ್ತಿದ್ದರು. ಅವರು ಜೈಲಿನಲ್ಲಿದ್ದಾಗ ಇಬ್ಬರೂ ಮದುವೆಯಾಗಿದ್ದಾರೆ ಎಂಬ ಮಾತುಗಳು ಕೇಳಿಬಂದವು. ಎರಡು ಸಾವಿರ ಹದಿನಾರರಲ್ಲಿ ಥಾಣೆ ಪೊಲೀಸರು ಮಮತಾ ಅವರನ್ನು ಪ್ರಮುಖ ಅಂತಾರಾಷ್ಟ್ರೀಯ ಡ್ರಗ್ ದಂಧೆಯಲ್ಲಿ ಆರೋಪಿ ಎಂದು ಹೆಸರಿಸಿದರು. ಇತ್ತೀಚೆಗೆ ಬಾಂಬೆ ಹೈಕೋರ್ಟ್ ಆಕೆಯ ವಿರುದ್ಧದ ಎಫ್ಐಆರ್ ಅನ್ನು ರದ್ದುಗೊಳಿಸಿ ಕ್ಲೀನ್ ಚಿಟ್ ನೀಡಿತು. ಮಮತಾ ಕುಲಕರ್ಣಿ ಒಂದು ಸಾವಿರ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಕರಣ್ ಅರ್ಜುನ್ ಮತ್ತು ಬಾಜಿಯಂತಹ ಹಿಟ್ ಚಲನಚಿತ್ರಗಳೊಂದಿಗೆ ಖ್ಯಾತಿ ಪಡೆದರು. ಶಾರುಖ್ ಖಾನ್, ಸಲ್ಮಾನ್ ಖಾನ್ ಮತ್ತು ಅಮೀರ್ ಖಾನ್ ಅವರಂತಹ ತಾರೆಗಳೊಂದಿಗೆ ಕೆಲಸ ಮಾಡಿದರು. ಆದಾಗ್ಯೂ ಅವರು ಎರಡು ಸಾವಿರರ ದಶಕದ ಆರಂಭದಲ್ಲಿ ಬಾಲಿವುಡ್ನಿಂದ ಹೊರನಡೆದು ಜನಮನದಿಂದ ದೂರವಿರುವ ಜೀವನವನ್ನು ಆರಿಸಿಕೊಂಡರು. ತೊಂಬತ್ತರ ದಶಕದಲ್ಲಿ.